ಹಾ, ಬಿಗ್ ಬಾಸ್ ಅವಾಗ ಅವಾಗ ರೀಲ್ಸ್ ಅಲ್ಲಿ ನೋಡ್ತೀನಿ. ಹೇಳ ನೀನ್. ಹಾ,
ನಾವು ರೀಲ್ಸ್ ಅಲ್ಲಿ ನೋಡಿದೀವಿ ಅಷ್ಟೇ.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
ಯಾರಿಷ್ಟ?
ರೀಲ್ಸ್ ಇಷ್ಟ ಬಿಟ್ರೆ ಬಿಗ್ ಬಾಸ್ ಅಲ್ಲಿ ಯಾವ ನಾನು ಹನುಮಂತ ಸ್ವಲ್ಪ ಪರವಾಗಿಲ್ಲ.
ರಿಕ್ವೆಸ್ಟ್ ಗಿಕ್ವೆಸ್ಟ್ ಎಲ್ಲ ಇಲ್ಲ, ಮಿಕ್ಕಂಡ್ ನಮ್ಗೆ ಓಟ್ ಹಾಕ್ಬೇಕು.
ಯಾರು ಗೆಲ್ಬೋದು ಅಂತ ಅನ್ಸುತ್ತೆ?
ಗೆದ್ಮೇಲೆ ಹೇಳ್ತೀನಿ, ಇವಾಗ ಸದ್ಯಕ್ಕೆ ನೋಡೋಣ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಗೆದ್ಮೇಲೆ ಹೇಳ್ತೀನಿ ಅಂತ ಅಲ್ಲ, ಇವಾಗ ಸೀಸನ್ ಲೆವೆನ್ ಫೈನಲ್ ಬರ್ತಾ ಇದೆ ಅಲ್ಲ, ಸೊ ಯಾರು ವಿನ್ ಆಗ್ಬೋದು ಅಂತ ಅನ್ಸುತ್ತೆ ನಿಮ್ಗೆ?
ಯಾರಿಗ್ ಜಾಸ್ತಿ ಫ್ಯಾನ್ ಬೇಸ್ ಇದೆಯೋ ಅವ್ರು ಗೆಲ್ತಾರೆ. ನಾವು ನೋಡಿಲ್ಲ, ನಮ್ಗೆ ಗೊತ್ತಿಲ್ಲ ನೋಡಿ. ಅದ್ ನೋಡಿದ್ರೆ ಬೋರ್ ಹೊಡೆಯುತ್ತೆ, ಜಗಳ ಎಲ್ಲ ನೋಡಕ್ ಅಭ್ಯಾಸ ಇಲ್ಲ.
ಒಂದ್ ವರ್ಷ ಕೂಡ ನೋಡಿಲ್ವಾ ನೀವು?
ಇಲ್ಲ, ನೋಡಿಲ್ಲ, ನೋಡೇ ಇಲ್ಲ.
ನೀವು?
ನಾನು ಟಿವಿನೇ ಹಾಕ್ಸಿಲ್ಲ ಮನೇಲಿ, ಬರೀ ರೀಲ್ಸ್ ಅಲ್ಲಿ ನೋಡಿದ್ದು.
ನೀವು ಉದ್ದಾರ ಆಗಲ್ಲ ಬಿಡಿ.
ರೀಲ್ಸ್ ಅಲ್ಲಿ ಬಿಗ್ ಬಾಸ್ ನೋಡಿದೀರಾ?
ಅಷ್ಟಕ್ಕಷ್ಟೇ.
ಯಾರು ವಿನ್ ಆಗ್ಬೋದು ಅಂತ ಅನ್ಸುತ್ತೆ?
ಇವನ್ ಹೇಳ್ದಂಗೆ ಯಾರದು?
ಏ, ಒಂದ್ ಸಿಂಗರು ಇವನು ಪಂಚೆ ಹಾಕೊಂಡ್ ಆಡ್ತಿದ್ದ ನೋಡು.
ಹಾ, ಹನುಮಂತು.
ಏ ನೀ ಆಡಿದ್ದು ಮೊದ್ಲ ನಮಗ್ ಉರಿಯಾಕತ್ತೈತಿ, ಅದ್ರ ಮ್ಯಾಗ ಉಪ್ಪು ಖಾರ ಹಚ್ಚಾಕ್ ಬಂದೇನ?
ಹನುಮಂತನೇ ವಿನ್ ಆಗ್ಬೋದು ಅಂತ ಯಾಕೆ ಅನ್ಸ್ತಾ ಇದೆ?
ಇವನ್ ಹೇಳಿದಿಕ್ಕೆ.
ಇವನು ಕೇಳಿ ಅಕ್ಕ.
ಇವನನ್ ಕೇಳಿ.
ಇವ್ರ ಬಾಸು.
ತ್ರಿವಿಕ್ರಮ್ ತ್ರಿವಿಕ್ರಮ್ ಭವ್ಯನ್ ಇಟ್ಕೊಂಡು ಓಡಾಡ್ತಿರ್ತಾರೆ ಅದಕ್ಕೆ.
ಯಾಕೆ?
ಬರೀ ಇಂಥದೆಯಾ?
ತ್ರಿವಿಕ್ರಮ್ ಭವ್ಯನ ಇಟ್ಕೊಂಡು ಓಡಾಡ್ತೀರ, ಅದಕ್ಕೆ ವಿನ್ ಆಗ್ತಾರೆ ಅಂತ?
ಸಂಘ ಅವನು ಇದು.
ಕರೆಕ್ಟ್ ಆಗಿ ಮಾತಾಡ್ಲ.
ಆಗೋದಿಲ್ಲ ಈ ಥರ ಮಾತಾಡೋದಕ್ಕೆ, ರಬಿಶ್.
ಇವಾಗ ಧನರಾಜು ಮತ್ತೆ ಹನುಮಂತು ಇರ್ಬೋದು, ಅಂದ್ರೆ ಅವರಿಬ್ರು ಫ್ರೆಂಡ್ಶಿಪ್ ಜೋಡಿ ಹೇಗಿದೆ ಅಂತ?
ಅವ್ರ ಫ್ರೆಂಡ್ಶಿಪ್ ಜೋಡಿ ನಾವ್ ಇವಾಗ ಹೆಂಗಿದೀವಿ ಅದೇ ತರ. ಅದು ನಮ್ದು ಯಾರು ಬೀಟ್ ಮಾಡಕ್ಕಾಗಲ್ಲ, ಉಸಿರೇ ಕೊಡ್ತೀವಿ ಅದೆಲ್ಲ ಬೇರೆ.
ನನ್ ಮೇಲೆ ಆಣೆ ಇಟ್ಟು
ಅವ್ರದ್ದು ಏನಿದ್ರು ಬಿಗ್ ಬಾಸ್ ಒಲಿಗ್ ಮಾತ್ರ, ಆಚೆ ಎಲ್ಲ ಏನಿಲ್ಲ ಅವ್ರು.
ತ್ರಿವಿಕ್ರಮ್ ಮತ್ತೆ ಭವ್ಯ, ತ್ರಿವಿಕ್ರಮ್ ಮತ್ತೆ ಭವ್ಯ ಜೋಡಿ.
ಅವರು ಕಂಟೆಂಟಿಗೆ ಜೊತೆಗಿರ್ತಾರೆ.
ಇವ ಹಿಂಗೆಲ್ಲ ಹುಚ್ಚನಾಯ್ ಕಡ್ದಿರ್ಬೇಕು.
ಆದ್ರೆ ಒಳಗೊಳಗೆ ಅವ್ನ್ ಗೆಲ್ತವನಲ್ಲ ಅಂತ ಹೊಟ್ಟೆ ಕಿಚ್ಚು ಅವಳಿಗೆ ಇದೆ, ಅವನಿಗೂ ಇದೆ. ಅವ್ಳು ಗೆಲ್ತವಳೆ, ಅವ್ಳು ಚೆನ್ನಾಗ್ ಮಾಡ್ತಾಳೆ ಅಂತ ಅವನಿಗೂ ಹೊಟ್ಟೆ ಕಿಚ್ಚಿದೆ.
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿ.
ಮಂಜಣ್ಣ ಮತ್ತೆ ಗೌತಮಿ.
ಆ, ಮ- ಮಂಜ ಬಂದ್ಬಿಟ್ಟು ಅವಂದು ಏನಂತಾನೆ ಗೊತ್ತಿಲ್ಲ, ಮದ್ವೆ ಆಗಿಲ್ಲ ಇನ್ನು ಬೇರೆ. ಅದೇನ್ ಮಾಡಕ್ ಹೋಗ್ತಾರ ಅವಳ ಜೊತೆ ಅಂತ ಗೊತ್ತಿಲ್ಲ, ಗೌತಮಿ ಜೊತೆ.
ಒಂದ್ ಛತ್ರಿ ನನ್ ಮಗ ಕಣ್ಣಣ್ಣ.
ಯಾರು ಫೇಕ್ ಆಗಿ ಆಡ್ತಿದ್ದಾರೆ ಬಿಗ್ ಬಾಸ್ ಮನೆ ಒಳಗಡೆ ಈ ಬಾರಿ?
ಗೌತಮಿ ಫಿಕ್ಸ್.
ಯಾಕೆ?
ಅವಳ ಮುಖವಾಡ.
ನಾಟಕ.
ಸೊ ಇಷ್ಟು ದಿನ ಇವ್ರು ಇರ್ಬಾರ್ದಿತ್ತು, ಅವ್ರಿಗೆ ಅದು ಅರ್ಹತೆನೇ ಇರ್ಲಿಲ್ಲ ಬಿಗ್ ಬಾಸ್ ಮನೆ ಒಳಗಡೆ. ಆದ್ರೆ ಇಷ್ಟು ದಿನ ಇರೋದಕ್ಕೆ ಅನ್ನೋದಾದ್ರೆ ಯಾವ ಕಂಟೆಸ್ಟೆಂಟ್?
ಆ, ಭವ್ಯ ಅಂತ ಹೇಳ್ಬೋದು. ಸ್ವಲ್ಪ ಮೋಸಗಳೆಲ್ಲ ಮಾಡಿ ಗೆದ್ದಿದ್ದಲ್ಲ ಅವಳು ಆಟಗಳಲ್ಲಿ.
ಅಪ್ಪಂಗುಟ್ಟಿದ್ ಮಾತ್ ಮಾತಾಡ್ದೆ ಮಗ, I love you.
ಯಾಕೆ ಇಷ್ಟ ಭವ್ಯ?
ನನಗೆ ಭವ್ಯ ಏನಕ್ಕೆ ಇಷ್ಟ? ನನಗೆ ಯಾರು ಇಷ್ಟ ಇಲ್ಲ, ನನಗೆ ನಂಡವು ಇಷ್ಟ.
ನಾವು ಬೇರೆ ಇದೆ.
ಯಾವನು ನಿಮ್ಮ ಸ್ಕೂಲಿಗೆ ಕಳಿಸ್ದವನು, ಕಾಲೇಜಿಗೆ ಕಳಿಸ್ದವನು?
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.